Hi friends, welcome back to RG Tailoring class. ಈಗ 2-3 ತಿಂಗಳು ತುಂಬಾ ಸೀಸನ್ ಇತ್ತು, ಎಲ್ಲ ಟೈಲರ್ಸು ತುಂಬಾ ಬ್ಯುಸಿ ಇದ್ದರು. ಈಗ ಸ್ವಲ್ಪ ಸ್ವಲ್ಪ ಸೀಸನ್ ಮುಗಿತಾ ಬರ್ತಾ ಇದೆ. ಅಂದರೆ ಜೂನ್ 15ರವರೆಗೂ ಸಹಿತ ಸ್ವಲ್ಪ ಮದುವೆ ಸೀಸನ್ಗಳಿರುತ್ತೆ. ನೆಕ್ಸ್ಟು ಸ್ವಲ್ಪ ಆಷಾಢ ಮತ್ತು ಶ್ರಾವಣ ಟೈಮಲ್ಲಿ ಅಷ್ಟೊಂದು ಮದುವೆ ಸೀಸನ್ ಇರೋದಿಲ್ಲ, ಬಟ್ಟೆ ಸ್ವಲ್ಪ ಕಡಿಮೆನೇ ಇರುತ್ತೆ, ಟೈಲರ್ಸ್ಗಳು ಸ್ವಲ್ಪ ಫ್ರೀಯಾಗೇ ಇರ್ತಾರೆ. ಅಂಥ ಟೈಮಲ್ಲಿ ಬಿಗಿನರ್ಸ್ ಆಗಿರ್ಬೋದು, ಹಾಗೆ ಟೈಲರಿಂಗ್ ಮಾಡ್ತಾ ಇರೋರಾಗಿರ್ಬೋದು, ಏನು ಮಾಡೋದು, ಬಟ್ಟೆಗಳು ಸ್ವಲ್ಪ ಕಡಿಮೆ ಇರುತ್ತೆ, ಹೇಗೆ ನಮ್ಮ ಟೈಲರಿಂಗನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು. ಹಾಗೆ ಟೈಲರಿಂಗ್ ನಮಗೆ ಒಂದಿನ ಇರೋವಂತಹ ಇಂಟ್ರೆಸ್ಟು ಪ್ರತಿದಿನ ಇರೋದಿಲ್ಲ. ತುಂಬ ಮಳೆ ಬರ್ತಾ ಇದೆ ಹೊರಗಡೆ, ವಾತಾವರಣ ತುಂಬ ಚೇಂಜ್ ಇದೆ ಅಂದವಾಗ ಇಂಟ್ರೆಸ್ಟ್ ಅನ್ನೋದು ತುಂಬ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಈಗ ನೋಡಿ, ನಿನ್ನೆ ಮೊನ್ನೆಯಿಂದ ತುಂಬಾ ಮಳೆ ಬರ್ತಾ ಇದೆ. ಇದಿನ್ನೂ ಮೇ 22, 23, ಈಗ ಮಳೆಗಾಲ ಏನು ಸ್ಟಾರ್ಟ್ ಆಗಿರೋ ಟೈಮಲ್ಲ, ಆದರೂ ಸಹಿತ ತುಂಬಾ ಮಳೆ ಬರ್ತಾ ಇದೆ. ವಾತಾವರಣ ಅನ್ನೋದು ತುಂಬಾ ಒಂಥರ ಮಳೆ ಮೋಡ ಇರೋದಕ್ಕೆ ಅಷ್ಟೊಂದು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟು ಕೆಲವರಿಗೆ ಬರಲ್ಲ. ಕಮಿಟ್ಮೆಂಟ್ ತುಂಬ ಇರೋರಿಗೆ, ಸ್ಟಿಚ್ ಮಾಡಲೇಬೇಕಾದ ಅನಿವಾರ್ಯ ಇರೋರು ಮಾಡೇ ಮಾಡ್ತಾರೆ. ಈ ಸ್ಟಿಚ್ ಮಾಡಿದರೂ ಮಾಡದೇ ಇದ್ರೂ ಏನು ಅಂದರೆ ಅವ್ರಿಗೇನು ಅಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಇಲ್ಲ ಅನ್ನೋರಿಗೆ ಆ ರೀತಿ ಏನು ಬದಲಾವಣೆ ಆಗಲ್ಲ, ಇಂಟ್ರೆಸ್ಟ್ ಅನ್ನೋದು ತುಂಬಾ ಕಡಿಮೆ ಆಗಿಬಿಡತ್ತೆ. ಆದರೆ ನನಗೆ ತುಂಬ ಜನ ಕಾಲ್ ಮಾಡಿದಾಗ ಅಥವಾ ಮೆಸೇಜ್ ಮಾಡಿ ಕೇಳೋದು, ಅಕ್ಕ ನಮಗೆ ಪ್ರತಿದಿನ ನಾನು ನಾಳೆ ಬೆಳಗ್ಗೆ ಎದ್ಬಿಟ್ಟು ಅಷ್ಟು ಬಟ್ಟೆ ಸ್ಟಿಚ್ ಮಾಡಬೇಕು, ಇಷ್ಟು ಬಟ್ಟೆ ಸ್ಟಿಚ್ ಮಾಡಬೇಕು ಅಂತ ನಿಮ್ಮ ವೀಡಿಯೋಸ್ ನೋಡಿ ನನಗೆ ಮೋಟಿವೇಶನ್ ಆಗುತ್ತೆ. ಆದರೆ ಮರುದಿನ ಬೆಳಗ್ಗೆ ಅದು ಇದು ಕೆಲಸ ಮಾಡ್ತಾ ಟೈಮ್ ಆಗೋಗ್ಬಿಡುತ್ತೆ, ಮತ್ತು ನನಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ನಾನು ಏನು ಮಾಡಬೇಕು ಅಂತ ಹೇಳಿ ನನಗೆ ಕೇಳ್ತಾ ಇರ್ತಾರೆ ತುಂಬ ಜನ. ಮತ್ತು ತುಂಬ ಜನ ಏನು ಕಮೆಂಟ್ ಮಾಡ್ತಾರೆ ಅಂದರೆ, ಒಳ್ಳೊಳ್ಳೆ ಟಿಪ್ಸ್ಗಳು ವಿಡಿಯೋ ಹಾಕಿ ಅಕ್ಕ, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ನಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ನೀವು ಕೆಲವೊಂದು ದೃಷ್ಟಿ ಆಗೋದಕ್ಕೆ ಏನೆಲ್ಲ ಪರಿಣಾಮ ಆಗತ್ತೆ ಅಂತೇಳ್ಬಿಟ್ಟು ವೀಡಿಯೋಸ್ ಮಾಡ್ತಾ ಇರ್ತೀರ, ಅದಕ್ಕೂ ಸಹಿತ ನಮಗೆ ವೀಡಿಯೋಸ್ ಹಾಕಿ ನಮಗೆ ಹೆಲ್ಪ್ ಬೇಕು ಅಂತೇಳಿ ತುಂಬ ಜನ ಕೇಳ್ತಾರೆ. ಇನ್ನು ಕೆಲವರು ಒಳ್ಳೊಳ್ಳೆ ಕಟ್ಟಿಂಗು ಸ್ಟಿಚಿಂಗು ವೀಡಿಯೋಸ್ ಹಾಕಿ, ನಾವು ಮೊಬೈಲ್ ಅಂದರೆ ಯೂಟ್ಯೂಬ್ ನೋಡಿಬಿಟ್ಟು ಕಲಿತಾ ಇದ್ದೀವಿ, ಹಾಗಾಗಿ ನೀವು ನಿಮ್ಮ ಕಟ್ಟಿಂಗು ಸ್ಟಿಚಿಂಗು ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ವಿಡಿಯೋಸ್ ಹಾಕಿ ಅಂತೇಳ್ಬಿಟ್ಟು ಕಮೆಂಟ್ ಮಾಡ್ತೀರಾ. ನಾನು ಎಲ್ರಿಗೋಸ್ಕರ ಈ ರೀತಿ ಮಧ್ಯೆ ಮಧ್ಯೆ ಒಂದೊಂದು ಮೋಟಿವೇಶನ್ ವೀಡಿಯೋ ಅನ್ನೋದನ್ನು ಮಾಡ್ತಾ ಇರ್ತೀನಿ. ಹಾಗೆ ನಾನು ಫ್ರೆಂಡ್ಸ್ ಫಸ್ಟಿಗೆ ನನ್ನ ಚಾನಲ್ ಸ್ಟಾರ್ಟ್ ಆದ ಟೈಮಲ್ಲಿ ತುಂಬಾ ಮೋಟಿವೇಶನ್ ವೀಡಿಯೋಸ್ ಮಾಡ್ತಾ ಇದ್ದೆ, ಆದರೆ ಅದು ತುಂಬ ಜನಕ್ಕೆ ರೀಚ್ ಆಗಿಲ್ಲ. ಯಾರಾದರೂ ನಮ್ಮ ಚಾನಲನ್ನು ಈಗ ಮೊದಲನೇ ಬಾರಿಗೆ ನೀವು ಈ ವಿಡಿಯೋದೊಂದಿಗೆ ನಮ್ಮ ಚಾನಲಿಗೆ ಬಂದಿದ್ದರೆ, ನನ್ನ ಫಸ್ಟ್ ತುಂಬಾ ವೀಡಿಯೋಸಲ್ಲಿ ನಾನು ಮೋಟಿವೇಶನ್ ವೀಡಿಯೋಸನ್ನು ಮಾಡಿದ್ದೀನಿ, ಅಲ್ಲೂ ಸಹಿತ ನೋಡಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ರೇವತಿ ಕನ್ನಡ ಲಾಗ್ ಚಾನಲ್ ಸಹ ಇದೆ, ಅದನ್ನು ಸಹಿತ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಮೊನ್ನೆ ನಿನ್ನೆ ಎಲ್ಲ Prince cut front normal neck, back boat neck, ಇದೇ ಬ್ಲೌಸಿನ ಕಟಿಂಗ್ ವಿಡಿಯೋ ಹಾಕಿದ್ದೆ. ಹಾಗೆ ಇದೇ ವಿಡಿಯೋದ ಸ್ಲೀವ್ ಡಿಸೈನ್ ಸಹಿತ ಹಾಕಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ, ಬ್ಯಾಕು ಫ್ರಂಟು. ಇದು ನಾನು ವಿವರಣೆ ಕೊಟ್ಟಿಲ್ಲ ಈ ವಿಡಿಯೋದಲ್ಲಿ, ಯಾಕಂದರೆ ನಾನು ಇದೇ ರೀತಿ ಇನ್ನೊಂದು ಸೇಮ್ ಬ್ಲೌಸು ಸ್ಟಿಚ್ ಮಾಡ್ತೀನಿ. ಆಗ ವಿಡಿಯೋ ಇನ್ನೂ ನೀಟಾಗಿ ಕಾಣೋ ರೀತಿ ವಿಡಿಯೋ ಮಾಡಿಬಿಟ್ಟು ನಿಮಗೆ ಅದರ ವಿವರಣೆ ಕೊಡ್ತೀನಿ. ಯಾಕಂದರೆ ಈ ವಿಡಿಯೋ ನಾನು ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ ವಿಡಿಯೋ ಮಾಡೋದಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಹಾಗಾಗಿ ಅಷ್ಟೊಂದು ನಿಮಗೆ ಕ್ಲಿಯರಾಗಿ ವಿಡಿಯೋ ಬರುತ್ತೋ ಇಲ್ವೋ ಅಂದ್ಬಿಟ್ಟು ನಾನು ಈ ಬ್ಲೌಸ್ ಸ್ಟಿಚಿಂಗು ವಿಡಿಯೋ ಹಾಗೆ ವಿವರಣೆ ಕೊಟ್ಟಿಲ್ಲ. ಹಾಗೆ ನೀವು ನೋಡ್ಕೊಬೋದು ಯಾವ ರೀತಿ ಸ್ಟಿಚ್ ಮಾಡಿದಾಳೆ ಅಂತೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ಫ್ರಂಟಲ್ಲಿ ವಿ ಶೇಪ್ ಬೇಕು, ಹಾಗೆ ಬ್ಯಾಕಲ್ಲಿ ಬೋಟ್ ನೆಕ್ ಬೇಕು, ಪ್ರಿನ್ಸ್ ಕಟ್ ಬೇಕು ಅಂತಂದರೆ ಈ ವಿಡಿಯೋನ ನೋಡ್ಕೊಳ್ಳಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಈಗ ಇನ್ನು ಬರೋದು ನೆಕ್ಸ್ಟು ಮಳೆಗಾಲ, ಆ ಟೈಮಲ್ಲೂ ಸಹಿತ ನಾವು ಪ್ರತಿದಿನ ಹೇಗೆ ಇಂಟ್ರೆಸ್ಟಿಂದ ಕೆಲಸ ಮಾಡೋದು, ನಾನು ಇಂಟ್ರೆಸ್ಟಿಂದ ಕೆಲಸ ಮಾಡಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತಾರೆ. ಹಾಗೆ ನಮಗೆ ತುಂಬ ಬಟ್ಟೆ ಬರಬೇಕಕ್ಕ, ನಿಮ್ಮಷ್ಟು ಬಟ್ಟೆ ಬರಬೇಕು, ನಾನು ಹೊಲಿಬೇಕು ಹೇಗೆ ಅಂತೇಳಿ. ಅದಕ್ಕೆ ನಾನು ಹೇಳೋದು ಏನಂದರೆ, ತುಂಬ ಬಟ್ಟೆ ಈಗ ಬಿಗಿನರ್ಸ್ ಏನಾದರೂ ನಮ್ಮ ವಿಡಿಯೋ ನೋಡಿ ನೀವು ಕೇಳ್ತಾ ಇದ್ದೀರಾ, ನಮಗೂ ತುಂಬ ಬಟ್ಟೆ ಬರಬೇಕು, ಹೇಗೆ ಬಟ್ಟೆ ಬರೋ ಹಾಗೆ ಮಾಡೋದು ಹೇಳಿ ಮೇಡಮ್, ನೀವು ಪೂಜೆಗಳ ಟಿಪ್ಸ್ ಎಲ್ಲ ಹೇಳ್ತಾ ಇರ್ತೀರಾ ಅಂತ ಕೇಳ್ತಾರೆ. ಓಕೆ, ನೀವು ಪೂಜೆನೂ ಮಾಡಿ, ಆದರೆ ಯಾವಾಗಲೂ ಪೂಜೆನೇ ಮಾಡ್ತಾ ಕುತ್ಕೊಬೇಡಿ. ಯಾಕಂದರೆ ನೀವು ಬಿಗಿನರ್ಸ್ ಈಗ ಕಲಿತಾ ಇರ್ತೀರಾ, ನನ್ನ ವೀಡಿಯೋಸ್ ನೋಡ್ತೀರಾ ಅಂದಾಗ, ಓ ಪೂಜೆ ಮಾಡಿದ್ರೆ ರೇವತಿ ಮೇಡಮ್ ಹೇಳಿದ್ದಾರೆ ಪೂಜೆ ಮಾಡಿದರೆ ನಮಗೆ ಬಟ್ಟೆ ಜಾಸ್ತಿ ಬರುತ್ತಂತೆ ಅಂತೇಳಿ. ಫ್ರೆಂಡ್ಸ್, ನಾನು ಹೇಳೋದು ಒಂದು ಏನು ಅಂದರೆ, ನಾನು ವೀಡಿಯೋಸಲ್ಲಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ತುಂಬಾ ಟ್ಯಾಲೆಂಟ್ ಇರ್ತೀರಾ, ಹಾಗೆ ತುಂಬಾ ಬಟ್ಟೆ ಹೊಲಿತಾ ಇರ್ತೀರಾ, ಅಂದರೆ ನಿಮ್ಗೆ ಈ ಡಿಸೈನ್ ಕೊಟ್ಟರು ಮಾಡ್ತೀನಿ ಅನ್ನೋವಂಥ ಟ್ಯಾಲೆಂಟ್ ಇರುತ್ತೆ. ಆದರೂ ಸಹಿತ ತುಂಬಾ ಕಿರಿಕಿರಿ, ಅನಾರೋಗ್ಯ ಸಮಸ್ಯೆ ಹಾಗೂ ಬಟ್ಟೆಗಳು ಜಾಸ್ತಿ ಬರ್ತಿಲ್ಲ ಅಂದಾಗ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ನಾವು ತಿಳ್ಕೊಬೇಕು. ಬಿಟ್ಟರೆ ನೀವೀಗ ಒಂದು ವಾರ ಆಗಿರುತ್ತೆ ಕಲ್ತ್ಬಿಟ್ಟು, ಒಂದು ತಿಂಗಳಾಗಿರುತ್ತೆ ಅಥವಾ 2 ತಿಂಗಳಾಗಿರುತ್ತೆ, ಅಲ್ಲಿಗೇನೆ ನಾವು ತುಂಬ ಬಟ್ಟೆ ಬರಬೇಕು, ನಾವು ಚೆನ್ನಾಗಿ ಹೊಲಿಬೇಕು ಅಂತ ಹೇಳಿ ಬರೀ ಪೂಜೆನೇ ಮಾಡ್ತಾ ಕುತ್ಕೊಬೇಡಿ. ಆದರೆ ನಾನು ಹೇಳೋದೇನು ಅಂದರೆ, ಟೈಲರ್ಸ್ ಅಂದ್ರ ಮೇಲೆ ತುಂಬಾ ಬ್ಯುಸಿ ಇರ್ತಾರೆ. ನೀವು ಏನೇ ಮಾಡಿ ಪ್ರತಿ ಅಮಾವಾಸ್ಯೆಗೆ ನೀವು ಬೆಳಗ್ಗೆಯಿಂದ, ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಇದನ್ನೇ ಹೇಳಿದ್ದೀನಿ, ನೀವು ಅಮಾವಾಸ್ಯೆ ದಿವಸ ಆದರೂ ಪರವಾಗಿಲ್ಲ, ಬೆಳಗ್ಗೆಯಿಂದ ಸಂಜೆ 8 ಗಂಟೆ 9 ಗಂಟೆ ತನಕ ಬೇಕಾದ್ರೂ ಸ್ಟಿಚ್ ಮಾಡಿ. ಸಂಜೆ ನೀವು ಕೆಲಸ ಎಲ್ಲ ಮುಗಿಸಿ ಹೋಗುವಾಗ ನೀವು ಕೆಲಸ ಮಾಡ್ತಿರೋ ಮಿಷನ್ ಆಗಿರ್ಬೋದು, ಟೈಲರಿಂಗ್ ಶಾಪ್ ಆಗಿರ್ಬೋದು, ನೀಟ್ ಮಾಡಿಬಿಟ್ಟು ನೀವು ಒಂದು ಪೂಜೆನ ಮಾಡಿ. ಆಗ ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಹಾಗೆ ಯಾವ್ಯಾವ ಸಮಸ್ಯೆಗಳಿಗೆ ಏನೇನೆಲ್ಲ ಪೂಜೆಗಳು ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಹಾಗೆಯೇ ಮತ್ತೊಂದು ವಿಷಯ ಏನು ಅಂತ ಅಂದರೆ, ನೀವು ನೀಟಾಗಿ ಬಟ್ಟೆನ ಸ್ಟಿಚ್ ಮಾಡ್ತಿದ್ದೀರಾ ಅಂತ ಅಂದರೆ ನಿಮಗೆ ಬಟ್ಟೆ ಬಂದೇ ಬರುತ್ತೆ. ಅಂದರೆ ಫಿನಿಶಿಂಗ್ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು, ನೀಟಾಗಿ ಸ್ಟಿಚಿಂಗ್ ಆಗ್ತಾಯಿದೆ ಮತ್ತು ಕಸ್ಟಮರಿಗೆ ಆನ್ ಟೈಮಿಗೆ ನೀವು ಬಟ್ಟೆನ ಕೊಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಯಾವುದೇ ತರಹ ತಲೆಬಿಸಿ ಮಾಡ್ಕೊಳ್ದೇ ಇರೋ ಹಾಗೆ ಬಟ್ಟೆಗಳು ಬರುತ್ತೆ. ನೀವು ಕರೆಕ್ಟ್ ಟೈಮಿಗೆ ಕೊಡ್ತಾ ಇದ್ದೀನಿ. ನನಗೆ ಪಾಪ ಒಬ್ಬೊಬ್ಬರು ಕಮೆಂಟ್ ಮಾಡ್ತಾರೆ ಅಥವಾ ಫೋನ್ ಮಾಡಿ ಕೇಳ್ತಾರೆ, ಅಕ್ಕ ನಾನು ನೋಡಿ ಅವ್ರು ಹೇಳಿರೋ ಬಟ್ಟೆನ ಇವತ್ತೇ ಬೇಕು ಅಂತಂದರೆ ಇವತ್ತೇ ರಾತ್ರಿ ಹಗಲು ಕಷ್ಟಪಟ್ಟು ಹೊಲ್ಕೊಟ್ಟಿದ್ದೀನಿ, ಈಗ ಹೊಲಿಸ್ಕೊಂಡ್ರು ಹಾಗೆ ಮತ್ತೆ ಬರೋದೇ ಇಲ್ಲ. ಮತ್ತೆ ಕೆಲವ್ರು ನನಗೆ ಕಮೆಂಟ್ ಮಾಡೋದು, ಅಕ್ಕ ನನಗೆ ಬರ್ತೀನಿ ಅಂತ ಫೋನ್ ಮಾಡಿದ್ದಾರೆ, ಮದುವೆ ಬಟ್ಟೆ ತೊಗೊಬರ್ತೀನಿ ಅಂತ ಹೇಳಿದ್ದಾರೆ, ಬರಲೇ ಇಲ್ಲ ಅಕ್ಕ, ಏನು ಮಾಡೋದು ನಂಗೆ ನೋಡಿ. ಮತ್ತೆ ಒಬ್ಬರು ನನಗೆ ಹೇಳಿದರು, ನಾನು ಪೀಸ್ ವರ್ಕಿಗೆ ಅಂತೇಳಿ ಅಂಗಡಿ ಅಂಗಡಿಯಲ್ಲಿ ಬ್ಲೌಸನ್ನ ಇಸ್ಕೊಂಬಂದು ಸ್ಟಿಚ್ ಮಾಡ್ತಿದ್ದೆ. ಆಗ ನನಗೆ ತುಂಬಾ ಬಟ್ಟೆ ಬರೋದು, ಹಾಗೆ ತುಂಬ ಚೆನ್ನಾಗಿ ನಾನು ಸ್ಟಿಚ್ ಮಾಡಿಕೊಡ್ತಿದ್ದೆ, ಅಂಗಡಿಗಳಿಗೆಲ್ಲ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಆದರೆ ಈಗ ನಾನು ಓನ್ ಶಾಪ್ ಮಾಡಿದ್ದೀನಿ. ಆದರೆ ಓನ್ ಶಾಪ್ ಮಾಡಿದ್ರ ಮೇಲೆ ಅದೇ ಕಸ್ಟಮರ್, ಅದೇ ಅಂಗಡಿ ಓನರ್ಗಳು ನನ್ನ ಸ್ಟಿಚಿಂಗ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೇನು ಮಾಡೋದು? ಈಗ ಇಲ್ಲಿದೆ ಇವಾಗ ನೋಡಿ ಫ್ರೆಂಡ್ಸ್, ಈಗ ಅವಳು ಸ್ವಂತ ಅಂಗಡಿ ಮಾಡಿದ್ಲು. ಹಾಗೆ ಸ್ವಂತ ಅಂದರೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂದಾಗ ಆಟೋಮೆಟಿಕಲಿ ಅವಳು ಅಂಗಡಿಗೆ ಒಂದು ಅವಳಿಗೆ ಆಗಿರ್ಬೋದು ಕಣ್ಣು ದೃಷ್ಟಿ ಅನ್ನೋದು ಬಿದ್ದಿದೆ. ಇದಕ್ಕೆ ನಾನು ಏನು ಹೇಳೋದು ಅಂದರೆ, ನೀವು ಒಂದು ಅಮಾವಾಸ್ಯೆಗೆ ಈಗ ಅಂಗಡಿ ಸ್ಟಾರ್ಟ್ ಮಾಡಿದ್ದೀರಾ, ಅಂಗಡಿ ಶುರು ಅಲ್ಲಿ ನೀವು ಪೂಜೆ ಮಾಡಿ ಅಂಗಡಿಗೆ ಹೋಗಿರ್ತೀರಾ, ಇಲ್ಲ ನೀವು ಎಲ್ಲ ಮಾಡಿರ್ತೀರ ಅಂದರೂ ಒಂದು ಅಮಾವಾಸ್ಯೆಗೆ ನೀವೇ ಯಾವ ಭಟ್ರು ಯಾರನ್ನೂ ಕರ್ಸೋದು ಬೇಡ, ನೀವೇ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅಂಗಡಿನ ಕ್ಲೀನ್ ಮಾಡಿಕೊಂಡು ಒಂದು ನಿಂಬೆಹಣ್ಣು, ಮೆಣಸಿನ್ಕಾಯಿ ಅಥವಾ ನಾನು ಹೇಳಿರುವಂಥ ರೆಮಿಡಿ ತುಂಬ ಜನ ತುಂಬ ವೀಡಿಯೋಸಲ್ಲಿ ನಾನು ತುಂಬ ಚೆನ್ನಾಗಿ ಪೂಜೆ ವೀಡಿಯೋಸೆಲ್ಲ ಹಾಕಿದ್ದೀನಿ, ನೋಡಿಬಿಟ್ಟು ಮಾಡಿ. ಅದೇ ನೀವು ಬಟ್ಟೆನೇ ಸರಿಯಾಗಿ ಸ್ಟಿಚ್ ಮಾಡ್ತಾ ಇಲ್ಲ, ಕಸ್ಟಮರ್ ಹೇಳಿದ ಟೈಮಿಗೆ ಕೊಡ್ತಾ ಇಲ್ಲ, ಹಾಗೂ ನೀವು ಅವ್ರು ಹೇಗೋ ಚೆನ್ನಾಗಿ ಹೇಳಿರ್ತಾರೆ, ನೀವು ಹೇಗೇಗೋ ಹೊಲಿದು ಬ್ಲೌಸ್ಗಳನ್ನು ಹಾಳು ಮಾಡಿಕೊಟ್ಟು ನನಗೆ ಕಸ್ಟಮರ್ ಬರ್ತಿಲ್ಲಕ್ಕ, ನಾನು ಯಾವ ಪೂಜೆ ಮಾಡಲಿ ಯಾವ ಪೂಜೆ ಮಾಡಲಿ ಅಂತ ಕೇಳಿದ್ರೆ ಅಲ್ಲಿ ಯಾವ ಪೂಜೆ ಸಹಿತ ವರ್ಕ್ ಆಗೋದಿಲ್ಲ. ನಿಮಗೆ ಏನಾಗಬೇಕು ಅಂದರೆ ನೀವು ಕಸ್ಟಮರ್ ಹತ್ರ ಒಂದು ಒಳ್ಳೆ ರೀತಿಯಲ್ಲಿ ಅಂದರೆ ಅವ್ರಿಗೆ ಹೇಳಿದ ಟೈಮಿಗೆ ಕಸ್ಟಮರ್ ಹತ್ರ ತುಂಬ ಫ್ರೆಂಡಾಗೂ ಸಹಿತ ಇರೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂದರೆ ಅವರು ನಮ್ಮ ಒಂದು ಅಂದರೆ ನಾವು ಆ ರೀತಿ ಕ್ಲೋಸ್ ಆಗೋದನ್ನು ಸಹಿತ ಅವರು ಒಂದು ನಮಗೆ ಅಮೌಂಟೆಲ್ಲ ಸರಿ ಕೊಡೋದಿಲ್ಲ. ನಾವು ಕಸ್ಟಮರ್ ಹತ್ರ ಹೇಗಿರಬೇಕೋ ಹಾಗೆ ಸ್ಟ್ರಿಕ್ಟಾಗಿ ಇರಬೇಕಾಗತ್ತೆ. ಹೇಗಂತ ಅಂದರೆ ನಿಮಗೆ ಬಟ್ಟೆನ ಸರಿಯಾಗಿ ಆನ್ ಟೈಮಿಗೆ ಸ್ಟಿಚ್ ಮಾಡಿಕೊಟ್ಬಿಟ್ಟು ನೀವು ಅವ್ರು ಹೇಳಿದ್ದಕ್ಕಿಂತನೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟು ಎಲ್ಲ ಮಾಡಿದಾಗ್ಲೂ ನಿಮಗೆ ಕಸ್ಟಮರ್ ಬರ್ತಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಇದರಿಂದ ಹಿಂದೆ ಏನಾದರೂ ತೊಂದರೆ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತಿನ ನಾವು ವೀಡಿಯೋದಲ್ಲಿ ಹೇಳೋದಂದರೆ ಪ್ರತಿದಿನ ನಾವು ಒಂದೇ ಅಂದರೆ ಈಗ ಇವತ್ತು ಚೆನ್ನಾಗಿ 4 ಬ್ಲೌಸ್ ಹೊಲಿದ್ವಿ, ನಾಳೆ ಒಂದು ಬ್ಲೌಸೂ ಹೊಲಿದಿಲ್ಲ, ಇಂಟ್ರೆಸ್ಟೇ ಇಲ್ಲ, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಇಲ್ಲೋ ಇನ್ಯಾವುದೋ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋದು, ಹೇಗೋ ಒಂದು ಹಾಗೆ ಹಾಗೆ ಹೇಗೆ ಟೈಮ್ ಪಾಸ್ ಮಾಡೋದು. ಈ ರೀತಿ ಸೋಮಾರಿತನ ಬರಬಾರ್ದು ಅಂತ ಅಂದರೆ ನೀವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಏನು ಮಾಡಿ ನೀವು ಅಂತಂದರೆ, ನನಗೆ ನಾಳೆ ಬೆಳಗ್ಗೆ ಎದ್ದು ಬಟ್ಟೆ ಹೊಲಿಯೋಕ್ಕೆ ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ಬರಬೇಕು. ನಾನು ಏನು ಮಾಡಬೇಕಪ್ಪ, ಯಾಸ್ಮಿನ್ ಥರ ಬಟ್ಟೆ ಹೊಲಿಬೇಕು, ರೇವತಿ ಅಕ್ಕನ ಥರ ಬಟ್ಟೆ ಹೊಲಿಬೇಕು. ಅವ್ರು ನೋಡು ಪ್ರತಿದಿನ ಬಟ್ಟೆ ಹೊಲಿತಾರೆ, ಪ್ರತಿದಿನ ವೀಡಿಯೋಸ್ ಹಾಕ್ತಾರೆ, ನಾವು ಹೇಗೆ ಅವ್ರ ಥರ ಕೆಲಸ ಮಾಡೋದು ಅಂತೇಳ್ಬಿಟ್ಟು ನೀವು ನೋಡ್ತಾ ಇರ್ತಾರೆ. ನನಗೊಬ್ಬರು ಕಮೆಂಟ್ ಮಾಡಿದರು, ಹೇಗಂತಂದರೆ, ನಿಮ್ಮ ವೀಡಿಯೋಸ್ ಎಲ್ಲ ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿದೆ, ನೀವು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ, ನನಗೆ ಹಾಗಾಗೋದಿಲ್ಲ, ನಾನು ಮನೇಲಿರ್ತೀನಿ, ಯಾರಾದರೂ ಬಂದರು ಅಂದರೆ ಮಾತಾಡ್ಕೊಂಡು ಕೂತ್ಬಿಡ್ತೀನಿ, ಹಾಗೆ ದಿನ ಕಳೆದೋಗ್ಬಿಡತ್ತೆ. ಮತ್ತು ಕಸ್ಟಮರಿಗೆ ನಾನು ಫಸ್ಟೆಲ್ಲ ಆನ್ ಟೈಮಿಗೆ ಬಟ್ಟೆನೇ ಕೊಟ್ಟಿಲ್ಲ, ಈಗ ನನಗೆ ಯಾರು ಬಟ್ಟೆನೇ ತಂದುಕೊಡ್ತಿಲ್ಲ ಅಂದರು. ಇದರಲ್ಲಿ ನಿಜವಾಗ್ಲೂ ಒಂದು ಪಾಯಿಂಟ್ ಇದೆ. ನಾವು ಟೈಲರ್ಸ್ಗಳಾದವರು ಹೇಗಿರಬೇಕು ಅಂದರೆ, ಈ ಕೆಲಸಕ್ಕೆ ನಾವು ಟೈಲರಿಂಗ್ ಕೆಲಸಕ್ಕೆ ಇಳಿದ ಮೇಲೆ ನಾವು ಅಲ್ಲಿ ಹೋಗ್ತೀವೋ ಇಲ್ಲಿ ಬರ್ತೀವೋ, ನಾವು ಆ ಹಬ್ಬದ ಮನೆ ಹೋಗ್ತೀವೋ ಆ ನೆಂಟರ ಮನೆ ಹೋಗ್ತೀವಿ, ನಮ್ಮ ಸಂತೋಷ. ಈಗ ನಾವು ಇದರಲ್ಲಿ ದುಡಿಲೇಬೇಕು, ನಂದೇನೋ ಒಂದು ಆಸೆ ಇದೆ, ಅದನ್ನು ನಾವು ಪೂರೈಸ್ಕೊಳ್ಳೇಬೇಕು ಅಂತಂದರೆ ನೀವು ಒಂದು ರಣರಂಗದಲ್ಲಿ ಯುದ್ಧಕ್ಕೆ ಇಳಿದ ಹಾಗೆ ರಾತ್ರಿ ಹಗಲು ಕಷ್ಟಪಡಿ. ನೀವು ಫಸ್ಟು ಸ್ಟಾರ್ಟಿಂಗು ಟೈಲರಿಂಗಲ್ಲಿ ನೀವು ಟೈಲರಿಂಗ್ ಮಾಡ್ತಾಯಿದ್ದೀನಿ, ಈಗ ನಾನು ಕಲಿತೆ 2-3 ತಿಂಗಳಾಯಿತು, ನಾನು ಹೇಗೆ ಕಸ್ಟಮರ್ನ ಗ್ರೇನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಅಂದ್ಕೊಂಡಿದ್ದೀರಾ ಅಂದರೆ, ನೀವು ಕನಿಷ್ಠ ಪಕ್ಷ ಒಂದು 6ರಿಂದ 7 ತಿಂಗಳು ಕಷ್ಟಪಡಿ. ಅಂದರೆ ರಾತ್ರಿ ಹಗಲು ನನಗೆ ಟೈಲರಿಂಗ್, ರಾತ್ರಿ ಹಗಲು ಟೈಲರಿಂಗ್, ಹಾಗಂತ ತುಂಬಾ ಎಲ್ಲ ಹೊಲಿದ್ಬಿಟ್ಟು ಮತ್ತು ಆರೋಗ್ಯ ಹಾಳು ಮಾಡ್ಕೊಂಬಿಡಿ. ಅಂದರೆ ಸೋಮಾರಿತನನ ಹೊರಗೋಡಿಸಿ ನೀವು ಹೊಸ ಹೊಸ ಡಿಸೈನ್ ಆಗಿರ್ಬೋದು, ಕಸ್ಟಮರ್ ಹೇಳಿದ್ದಕ್ಕಿಂತ ಬೇಗನೆ ಕೊಡೋವಂಥದ್ದಾಗಿರ್ಬೋದು, ಕಸ್ಟಮರ್ ಹತ್ರ ಒಳ್ಳೆಯ ಒಂದು ಬಾಂಧವ್ಯ ಆಗಿರ್ಬೋದು, ಅಂದರೆ ಕರೆಕ್ಟಾಗಿ ಕೇಳಿಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡಿ ಕೊಟ್ಟಾಗ ಇದೆಯಲ್ಲ, ಅವರು ಹೋಗಿ ಒಬ್ಬರು ಇಬ್ಬರು 10 ಜನ ಕಸ್ಟಮರ್ ಆಗ್ತಾರೆ. ನೀವು ಒಂದು 6 ತಿಂಗಳು ಕಷ್ಟಪಟ್ರಿ ಅಂದರೆ ನಿಮ್ಮ ಬ್ಲೌಸು ಫಿಟ್ಟಿಂಗು ಸ್ಟಿಚಿಂಗು ಅವ್ರಿಗೆ ಇಷ್ಟ ಆಯಿತು ಅಂದರೆ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೀವು 2 ದಿವಸ ಲೇಟಾಗಿ ಕೊಡ್ತೀವಿ ಅಂದರೂ ಸಹಿತ ಆಯಿತು ಕೊಡಿ, ನಮಗೆ ನಿಮ್ಮ ಸ್ಟಿಚಿಂಗ್ ತುಂಬ ಇಷ್ಟ ಆಗಿಬಿಟ್ಟಿದೆ. ಈಗೂ ಅಷ್ಟೇ ನಮ್ಮ ಮನೆಗೆ ಕಸ್ಟಮರ್ ಬರ್ತಾರಲ್ವ, ನನಗೆ ತುಂಬ ಅರ್ಜೆಂಟ್ ಇದ್ದಾಗ ಇಲ್ಲ ಒಂದು 2 ದಿವಸ ಆಗೋದಿಲ್ಲ ನನಗೆ ಅಂದರೆ, ಇಲ್ಲ ನಂಗೆ ನಿಮ್ಮನ್ನು ಬಿಟ್ಟರೆ ನಂಗೆ ಬೇರೆ ಸ್ಟಿಚಿಂಗ್ ನನಗೆ 15-20 ವರ್ಷದಿಂದ ನಾವು ನೀವು ಸ್ಟಿಚ್ ಮಾಡಿರೋದೇ ಹಾಕ್ತಾಯಿರೋದು, ನಮಗೆ ಬೇರೆ ಕಡೆ ಆಗೋದಿಲ್ಲ, ಪ್ಲೀಸ್ ಇದೊಂದು ಸ್ಟಿಚ್ ಮಾಡಿಕೊಡಿ, ಇವತ್ತಾಗದಿದ್ರೆ ನಾಳೆ ಕೊಡಿ, ನಾಳೆ ಸಂಜೆ ಕೊಡಿ ಅಂತೇಳ್ಬಿಟ್ಟು ಲಾಸ್ಟ್ ಮೂಮೆಂಟ್ ತನಕ ಅವ್ರು ನಮಗೆ ಚಾನ್ಸ್ ಕೊಡ್ತಾರೆ. ಹೇಗಂದರೆ ನಾವು 15-20 ವರ್ಷದಿಂದ ಅವ್ರ ಬಟ್ಟೆನ ಸ್ಟಿಚ್ ಮಾಡಿ ಕೊಟ್ಟಿರ್ತೀವಲ್ವ, ಅವ್ರಿಗೆ ಗ್ಯಾರಂಟಿ ಇರುತ್ತೆ, ಇಲ್ಲ ನಾವು ಹೋಗೋ ದಿವಸ ಸಂಜೆನಾದರೂ ಇವ್ರು ನಮಗೆ ಬಟ್ಟೆನ ಕೊಡ್ತಾರೆ, ನಮ್ಮ ಮನೆಗಾದರೂ ತಂದು ಕೊಡ್ತಾರೆ ಈ ಟೈಲರು ಅನ್ನೋದು ಒಂದು ನಂಬಿಕೆ ಇತ್ತು ಅಂದರೆ, ಅಡ್ಡಿಲ್ಲ ನಾನು ನಾಳೆ ಬೆಳಗ್ಗೆ ಹೋಗೋದು, ನೀವು ಇವತ್ತಿನ ಸಂಜೆ 10 ಗಂಟೆ ಕೊಟ್ಟರು ಪರವಾಗಿಲ್ಲ ಅಂತ ಕೊಟ್ಟೋಗ್ತಾರೆ. ನೀವು ಅಟ್ಲೀಸ್ಟ್ ಬಿಗಿನರ್ಸ್ ಈಗ ನೀವು ಕೆಲಸ ಮಾಡ್ತಾ ಇದ್ದೀರಾ, ಈಗ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ನೀವು ಒಂದು 6 ತಿಂಗಳು ಫುಲ್ಲು ಕಷ್ಟಪಡಿ. ಕಷ್ಟಪಡಿ ಅಂದರೆ ಅದು ಎಷ್ಟು ಕಷ್ಟಪಡಬೇಕು ಅಂದರೆ ತುಂಬಾ. ಆಮೇಲೆ ನೀವು ಕಷ್ಟಪಡ್ದೇನೆ ಆರಾಮಾಗಿ ಟೈಲರಿಂಗಲ್ಲಿ ದುಡ್ಡು ಮಾಡ್ಬೋದು. ಹೇಗಂದರೆ ನಿಮ್ಮ ಫಿನಿಶಿಂಗು ಸ್ಟಿಚಿಂಗು ಜನಕ್ಕೆ ಇಷ್ಟ ಆಯಿತು ಅಂದರೆ ನೀವು 300 ಅಲ್ಲ, 400 ಅಲ್ಲ, 550 ರೂಪಾಯಿ ಒಂದು ಬ್ಲೌಸಿಗೆ ಅಂದರೂ ಸಹಿತ ಕೊಟ್ಟು ಹೊಲಿಸ್ಕೊಂಡು ಹೋಗುವಂಥ ಕಸ್ಟಮರ್ ಇರ್ತಾರೆ. ತುಂಬಾ ನೀವು ಗ್ರೇನ್ ಆದಮೇಲೆ ಊರಿಂದೆಲ್ಲ ಬಟ್ಟೆ ಹೊಲಿತೀನಿ ನಾನು ಅಂತ ಹೇಳೋಕ್ಕಾಗಲ್ಲ. ಯಾವತ್ತೂ ನಾವು ಇಡೀ ಊರವ್ರನ್ನೂ ಖುಷಿಪಟ್ಟು ಇಡೀ ಊರವ್ರ ಬಟ್ಟೆನೂ ನಾವು ಹೊಲಿದು ಅವರಿಗೆ ಆನ್ ಟೈಮಿಗೆ ಬಟ್ಟೆ ಕೊಡ್ತೀವಂದರೆ ಅದು ತಪ್ಪಾಗುತ್ತೆ. ಅದು ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ನನ್ನ ಕೈಯಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ನಾವೇನು ನಾನು ಹೇಗೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನನಗೆ ಒಂದು ಒಳ್ಳೊಳ್ಳೆ ಕಸ್ಟಮರ್ ನನಗೆ ಗೊತ್ತಾಗುತ್ತೆ 2 ಸತಿ ಬಟ್ಟೆ ಹೊಲಿಸಿದ್ದಂಗೆ ಈ ಕಸ್ಟಮರ್ ಹೇಗೆ ಅಂತೇಳ್ಬಿಟ್ಟು ಅವ್ರ ಹತ್ರ ನಾನು ತುಂಬಾ ಒಳ್ಳೆ ಬಾಂಧವ್ಯ ಇಟ್ಕೊಂಡಿರ್ತೀನಿ. ಅವ್ರು ಹೇಳಿದ್ದಕ್ಕಿಂತ ಒಂದು ಸ್ವಲ್ಪ ಟೈಮ್ ಬೇಗನೆ ಕೊಡುವಂಥದ್ದು, ಹಾಗೆ ಅವ್ರು ಹೇಳಿದ್ದಕ್ಕಿಂತ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಕೊಟ್ಟಾಗ ಅವರು 1 ರೂಪಾಯಿ ದುಡ್ಡಿಗೆ ಚೌಕಾಸಿ ಮಾಡ್ತಾರಲ್ಲ, ಅವರಿಗೆ ನಾವು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿದ್ರೂ ಸಹಿತ ಆ ಎಫರ್ಟು ನಮಗೆ ಅವರು ಅಮೌಂಟ್ ಕೊಟ್ಟಾಗ ಅದು ಕಾಣಿಸೋದಿಲ್ಲ. ಅದೇ ನೀವು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ತುಂಬ ನೀಟಾಗಿ ಹೊಲ್ದುಕೊಟ್ಟು, ಅಯ್ಯೋ 100 ರೂಪಾಯಿ ತಗೊಳ್ಳಿ, 150 ರೂಪಾಯಿ ತಗೊಳ್ಳಿ, 200 ರೂಪಾಯಿ ತಗೊಳ್ಳಿ, ಅಯ್ಯೋ ತಗೊಂಡ್ರು 150 ರೂಪಾಯಿ ತಗೊಂಡ್ರು ಇಲ್ಲದಾಗಿದೆ, ಅಲ್ಲಿ ಸರಿಯಾಗಿಲ್ಲ ಅನ್ನೋ ಕಸ್ಟಮರ್ಗಿಂತ ಒಳ್ಳೊಳ್ಳೆ ಕಸ್ಟಮರನ್ನು ನೀವು ಒಂದು 10 ಜನನ ಇಟ್ಕೊಂಡ್ರೆ ಅವರೇ 10 ಜನ ನಿಮಗೆ ವರ್ಷ ಪೂರ್ತಿ ಬಟ್ಟೆನ ಕೊಡ್ತಾರೆ. ಅಕಸ್ಮಾತ್ ನಿಮಗೆ ಬಟ್ಟೆ ಕಡಿಮೆ ಅನಿಸ್ತು ಅಂತಂದರೆ ನೀವು ಇನ್ನೊಂದ್ಸಲ ಇನ್ನೂ ಕೊಡೋ ಕಸ್ಟಮರ್ಗೆ ಸ್ವಲ್ಪ ಜಾಸ್ತಿ ಇಸ್ಕೊಬೋದು. ಹಾಗೆ ನೋಡಿ ತುಂಬಾ ಮತ್ತು ಕಲ್ತಂಥವ್ರಿಗೆ ಬೇಗನೆ ಕಸ್ಟಮರ್ ಎಲ್ಲೂ ಹೋಗೋದಿಲ್ಲ. ಕಲಿದೇ ಇದ್ದವ್ರಿಗೆ ಇವಾಗ ಇವಾಗ ಬಿಗಿನರ್ಸ್ ಕಲ್ತಿದ್ದಾರೆ ಅಂದರೆ ಅವರು ಸ್ಟಿಚಿಂಗಲ್ಲಿ ತುಂಬಾ ಹುಡುಕ್ತಾ ಇರ್ತಾರೆ ಕಸ್ಟಮರ್ ಅನ್ನೋರು. ಮತ್ತು ಟೈಲರ್ಸ್ಗಳಿಗೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಅಂಗಡಿ ಚೇಂಜ್ ಮಾಡಿದಾಗ ಅಥವಾ ಮನೆ ಚೇಂಜ್ ಮಾಡಿದಾಗ, ಬಾಡಿಗೆ ಮನೇಲಿ ಇದ್ಬಿಟ್ಟು ಟೈಲರ್ ಆಗಿದ್ದೀವಿ ಅಂದರೆ ತುಂಬಾ ಸಫರ್ ಆಗಬೇಕಾಗತ್ತೆ. ಯಾಕಂದರೆ ನಮಗೆ ಈ ಮನೆ ಇಷ್ಟ ಇಲ್ಲ, ನಾವು ಬೇರೆ ಮನೆ ಹೋಗ್ತೀವಿ ಅಂದರೆ ಅಯ್ಯೋ ಕಸ್ಟಮರ್ ಹೋಗ್ಬಿಡ್ತಾರಲ್ವಾ ಅಂತೇಳ್ಬಿಟ್ಟು ಹೋಗೋಕ್ಕೂ ಆಗ್ದೇ ಇರೋಕ್ಕೂ ಆಗ್ದೇ ತುಂಬ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ನಾವು ಬಾಡಿಗೆ ಮನೇಲಿರೋರು ಆದಷ್ಟು ನಿಮಗೆ ಯಾರೆಲ್ಲ ಕಸ್ಟಮರ್ ಇರ್ತಾರೋ ಅವರ ನಂಬರ್ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ. ಮತ್ತು ಪ್ರತಿಯೊಬ್ಬರು ಟೈಲರ್ಸಿಗೆ ನಾನು ಹೇಳೋದು, ನಿಮಗೆ ಕಸ್ಟಮರ್ ಆಗಿ ಯಾರೆಲ್ಲ ಬಟ್ಟೆ ಕೊಡ್ತಾರೋ ಅವರೆಲ್ಲರ ನಂಬರ್ ನೀವು ಎಷ್ಟೇ ಬ್ಯುಸಿ ಇರ್ರಿ, ನೀವು ಫಸ್ಟು ಅವ್ರ ನಂಬರನ್ನು ನೋಟ್ ಮಾಡಿಕೊಂಡು ಸೇವ್ ಮಾಡಿಕೊಂಡು ನೀವು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಕಸ್ಮಾತ್ ನೀವು ಮನೆ ಚೇಂಜ್ ಮಾಡಿದ್ರು, ಅಂಗಡಿ ಚೇಂಜ್ ಮಾಡಿದ್ರು, ವಾಟ್ಸಪ್ಪಲ್ಲಿ ಹಾಕಿದ್ರೆ ಪ್ರತಿಯೊಬ್ಬರು ನೋಡ್ತಾರೆ. ಅದೇ ಅವ್ರ ನಂಬರು ವಾಟ್ಸಪ್ಪಲ್ಲಿ ಇಲ್ಲ ಅಂದವಾಗ ಅವರು ಕಸ್ಟಮರು ನೀವು ಬೇರೆ ಕಡೆ ಬಾಡಿಗೆ ಮನೆ ಮಾಡ್ಕೊಂಡು ಹೋದ್ರೇನೋ, ಅಂಗಡಿ ಚೇಂಜ್ ಮಾಡಿದ್ರೇನೋ ಕಸ್ಟಮರ್ ಹೋಗುವಂಥ ಸಾಧ್ಯತೆ ಇರುತ್ತೆ. ನಾನು ಫ್ರೆಂಡ್ಸ್ ಎಷ್ಟೇ ಬ್ಯುಸಿ ಇರಲಿ, ನನಗೆ ಯಾರಾದರೂ ಹೊಸ ಕಸ್ಟಮರ್ ಸಿಕ್ಕರು ಅಂತಂದರೆ ಅವ್ರ ಹೆಸರನ್ನ ನನಗೆ ಇಷ್ಟ ಬಂದ ಇದರಲ್ಲಿ ಗೊತ್ತಾಗೋ ರೀತಿ ನಾನು ಸೇವ್ ಮಾಡ್ಕೊಳ್ತೀನಿ. ಅದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈಗ ನಾ ಬಾಡಿಗೆ ಮನೇಲಿದ್ದೀನಿ, ಬೇರೆ ಕಡೆ ಹೋದರೆ ನನಗೆ ಕಸ್ಟಮರ್ ಗೇನ್ ಆಗ್ತಾರೋ ಇಲ್ವೋ, 6 ತಿಂಗಳು ನಾನು ಸುಮ್ಮನೆ ಕುತ್ಕೊಬೇಕು, ಆ ರೀತಿಯೆಲ್ಲ ಅಂದ್ಕೊಳ್ಳೋಕ್ಕಿಂತ ಈಗೆಲ್ಲ ಸೋಷಿಯಲ್ ಮೀಡಿಯಾ ಟೈಮ್ ಆಗಿರೋದ್ರಿಂದ ನೀವು ಆ ಅರ್ಧ ಗಂಟೆಲಿ ನೀವು ಎಲ್ಲಿದ್ದೀರಾ ಅನ್ನೋದನ್ನು ಜನಕ್ಕೆ ತಲುಪಿಸ್ಬೋದು. ನೀವು ಅದೇ ಊರಲ್ಲೇ ಬೇರೆ ಕಡೆ ಅಂಗಡಿ ಮಾಡಿದ್ರು ಅಥವಾ ಬೇರೆ ಕಡೆ ಮನೆ ಮಾಡಿದ್ರು ಅಂದರೆ ನಾನು ಇಲ್ಲಿದ್ದೀನಿ, ಇಲ್ಲಿದ್ದೀನಿ, ಹೊಸ ಶಾಪು, ನ್ಯೂ ಶಾಪು, ನ್ಯೂ ಮನೆ, ಹೀಗೆ ನ್ಯೂ ಹೌಸು ಅಂತೇಳಿ ಹಾಕ್ಬೋದು. ಈಗ ಹಾಕೋದ್ರಿಂದ ಕಸ್ಟಮರಿಗೆ ಬೇಗನೆ ತಲುಪ್ತೀರಾ. ಹಾಗೆ ಈಗೆಲ್ಲ ನಾವೆಲ್ಲ ಟೈಲರಿಂಗ್ ಕಲಿತಾಗ ಅಂದರೆ ನಾನೊಬ್ಬಳು ಟೈಲರು ಅಂತೇಳಿ ಗುರ್ತಿಸ್ಕೊಳ್ಳೋದಕ್ಕೆ ಆಪ್ಷನ್ಗಳೇ ಇರಲಿಲ್ಲ. ನಾವು ಪ್ರತಿಯೊಬ್ಬರ ಹತ್ರ ನಾವು ಬ್ಲೌಸ್ ಹೊಲ್ಕೊಟ್ಟುವಾಗ ಕಸ್ಟಮರ್ ಹಾಕಿದ್ರ ಮೇಲೆ ಅವ್ರು ಇನ್ನೊಬ್ರಿಗೆ ಹೇಳ್ದವಾಗ, ಓ ಇವಳು ಹೊಲಿಸಿದಾಳೆ, ಇವಳು ಬ್ಲೌಸ್ ನೀಟಾಗಿ ಆಗಿದೆ, ಧೈರ್ಯ ಇದೆ, ಓ ನನ್ನ ಬ್ಲೌಸ್ ಕೊಡ್ಬೋದು ಅಂತ ಧೈರ್ಯ ಮಾಡಿ ಕಸ್ಟಮರ್ ಕೊಡ್ತಿದ್ರು. ಈಗ ಹಾಗಲ್ಲ, ನೀವು ಒಂದು ಬ್ಲೌಸು ನಿಮ್ಮದೇ ಬ್ಲೌಸನ್ನು ಸ್ಟಿಚ್ ಮಾಡಿ ನೀವು ಸ್ಟೇಟಸ್ಸು, ಇನ್ಸ್ಟಾ, ಯೂಟ್ಯೂಬು ಅಥವಾ ಸೋಷಿಯಲ್ ಮೀಡಿಯಾ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹಾಕ್ಬಿಟ್ರಿ ಅಂತಂದರೆ ಕಸ್ಟಮರ್ ನಿಮಗೆ ಯಾರ ಸಲಹೆನೂ ಕೇಳಲ್ಲ, ಅವರೇ ಬಂದುಬಿಟ್ಟು ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಅದೇ ನೀವು ಬಟ್ಟೆ ಸ್ಟಿಚ್ ಮಾಡಿರೋದು ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಹಾಕಿದರೆ ಇದೆಯಲ್ವ, ಬೇಗನೆ ಕಸ್ಟಮರು. ಈಗೆಲ್ಲ ಯೂಟ್ಯೂಬ್ ಚಾನಲೆಲ್ಲ ಬಂದ್ಬಿಟ್ಟು ಅದು ಎಷ್ಟು ಉಪಯೋಗ ಆಗಿದೆ ಅಂತಂದರೆ, ನಾವು ಇಲ್ಲಿ ಟೈಲರ್ ಆಗಿದ್ದೀವಿ, ಈಗ ನಾನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ನನಗೆ ಬಟ್ಟೆ ಪೂರ್ತಿ ಖಾಲಿ ಆಯಿತು ಅಂದರೆ ನಾನೇ ಒಂದು ವೀಡಿಯೋ ಮಾಡಿದ್ರೆ, ಫ್ರೆಂಡ್ಸ್ ನನಗೆ ಬಟ್ಟೆ ಖಾಲಿ ಇದೆ, ನಿಮಗೆ ಒನ್ ಡೇಲಿ ಬಟ್ಟೆ ಹೊಲಿದು ಕೊಡ್ತೀನಿ, ನೀವು ಯಾರಾದರೂ ಕೊಡೋರಿದ್ದರೆ ಕೊಡಿ ಅಂತೇಳಿದ್ರೆ ಎಷ್ಟು ಮೆಸೇಜ್ಗಳು ಬರುತ್ತೆ, ಎಷ್ಟು ಕಮೆಂಟ್ ಬರುತ್ತೆ, ನಮ್ಮದು ಬ್ಲೌಸ್ ಇತ್ತು ಸ್ಟಿಚ್ ಮಾಡಿಕೊಡಿ ಅಂತ. ಈಗ ಸಾವಿರಗಟ್ಟಲೆ ದುಡ್ಡು ಕೊಡ್ತೀನಿ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ ಅಂದರೂ ಸಹಿತ ಕೆಲವು ಕಡೆ ಸ್ಟಿಚ್ ಮಾಡಿಕೊಡೋದಕ್ಕೆ ಯಾವ ಟೈಲರು ಸಿಕ್ಕೋದಿಲ್ಲ. ಕೆಲವು ಕಡೆ ಅಂತ ಅಂದರೆ ಬರೀ ಒಂದು ಬ್ಲೌಸು ಅಥವಾ ಡ್ರೆಸ್ಸು ಒಂದು ಫಿಟ್ಟಿಂಗ್ ಹಾಕ್ಕೊಡೋದಕ್ಕೂ ಸಹಿತ ಕಸ್ಟಮರ್ ನಮಗೆ ಕಸ್ಟಮರ್ ಹುಡುಕ್ತಾ ಇರಬೇಕಾಗತ್ತೆ. ಹಾಗಾಗಿ ಟೈಲರ್ಗಳು ಸಿಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಮೋಟಿವೇಶನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಎಲ್ಲ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋಕ್ಕೆ ಲೈಕ್ ಕೊಡ್ತಾ ಹೋದಂಗೆ ನಾನು ಮೋಟಿವೇಶನ್ ವಿಡಿಯೋ ಇನ್ನೂ ತುಂಬ ತುಂಬ ಚೆನ್ನಾಗಿರುವಂಥ ಮೋಟಿವೇಶನ್ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.